ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದರ್ಶನ್ ವಿಚಾರವಾಗಿ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಷ್ಟು ಮಾನಸಿಕವಾದಂಥ ಏರುಪೇರು ಇದ್ದೇ ಇರುತ್ತೆ, ಸಹಜವಾಗಿರುತ್ತೆ. ನೋಡಿ, ದರ್ಶನ್ ಅವ್ರ ವಿಚಾರವನ್ನೇ ತೆಗೆದುಕೊಳ್ಳಿ. ಅವರು ಇವತ್ತು ಒಂದು ಕೊಲೆಯ ಆರೋಪಿಯಾಗಿ ನಿಂತಿದ್ದಾರೆ, ಒಂದು ಕೊಲೆಯ ಭಾಗವಾಗಿ ಅವರು ಆಪಾದಿತರ ಸ್ಥಾನದಲ್ಲಿದ್ದಾರೆ. ಅವರ ವಿರುದ್ಧ ಹಲವು ಕೇಸ್ಗಳಿದೆ ಬಿಡಿ. ಈ ಹಿಂದೆ ಅವರ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ರಿಂದ ಹಿಡಿದು, ಅಲ್ಲೆಲ್ಲ ವೆಯ್ಟರಿಗೊಬ್ರಿಗೆ ಹೊಡೆದಿದ್ರಿಂದ ಹಿಡಿದು ಹೀಗೆ ಹಲವು ಪ್ರಕರಣಗಳಿದೆ. ಸಿ ಅವರ ಆ ಕ್ರೌರ್ಯ, ಅದಕ್ಕೆ ಕಾರಣ ಏನು? ಇನ್ನೊಂದು ಕಡೆ ಅವ್ರ ಜೊತೆ ಕೆಲಸ ಮಾಡಿದವರೆಲ್ಲ ಕೆಲವರು ಹೇಳ್ತಾರೆ, ಇಲ್ಲ ನಮಗೆಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ ಅಂತ, ಇನ್ಯಾರು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿದ್ದಾರೆ ಅನ್ನೋದು ಹೇಳ್ತಾರೆ. ಅಂದರೆ ಒಂದು ಕಡೆ ಅವರ ಒಳ್ಳೆಯತನ, ಮತ್ತೊಂದು ಕಡೆ ಈ ಕ್ರೌರ್ಯ, ಈ ಏರುಪೇರು, ಅದರಲ್ಲೂ ಕೂಡ ಕ್ರೌರ್ಯ ಈ ಮಟ್ಟಕ್ಕೆ ಹೋದಾಗ ಸಹಜವಾಗಿ ಅನ್ಸುತ್ತೆ, ಏನು ಯಾವ ಮನಸ್ಥಿತಿ ಇದು? ಸೊ ಅದನ್ನ ಒಬ್ಬರು ಮನಃಶಾಸ್ತ್ರಜ್ಞರ ಮೂಲಕವೇ ನಿಮಗೆ ಅರ್ಥ ಮಾಡಿಸುವಂತ ಒಂದು ಪ್ರಯತ್ನವನ್ನ ಈ ಮೂಲಕ ವಾರ್ತೆ ಮಾಡ್ತಾ ಇದೆ. ನಾನಿವತ್ತು ಖ್ಯಾತ ಮನಃಶಾಸ್ತ್ರಜ್ಞರಾದ ದಿವ್ಯಾ ಎಂ ಅವ್ರ ಜೊತೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತೇನೆ. ಎಸ್, ಅವ್ರ ಜೊತೆ ಈಗ ಕಾನ್ವರ್ಸೇಷನ್ ಮಾಡ್ತೇನೆ. ಮೊದಲು ಅವ್ರನ್ನ ನಾನು ಲೈನಿಗೆ ತೆಗೆದುಕೊಳ್ತೇನೆ.
ಹಲೋ
ನಮಸ್ತೆ, ನಮಸ್ತೆ ದಿವ್ಯಾ ಅವರೇ, welcome to the show.
Hello,
ನಮಸ್ತೆ ದಿವ್ಯಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅನ್ಕೋತೇನೆ.
ಹಾ ಕೇಳಿಸ್ತಿದೆ ಸರ್. ಹೌದು,
ಕಾರ್ಯಕ್ರಮಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು.
ನಾವೀಗ ಒಂದಷ್ಟು ಇಂಟ್ರಡಕ್ಷನ್ ಕೊಟ್ಟೆ. ಸೊ ಈ ಸಂದರ್ಭದಲ್ಲಿ ನಾವು ಏನು ಚರ್ಚೆ ಮಾಡೋದು ಅಂದರೆ, ಈಗ ದರ್ಶನ್ ಅವರ ಉಲ್ಲೇಖ ಮಾಡಿ ಹೇಳ್ತಾ ಇದ್ದೆ, ಕೆಲವು ಸೆಲೆಬ್ರಿಟೀಸ್ ಯಾವ ರೀತಿ ಅವರ ಮಾ ಮನಸ್ಥಿತಿ, ಆ ಮಾನಸಿಕತೆ, ಅದರಲ್ಲಿರುವಂಥ ಏರುಪೇರು, ಒಂದು ಸೆಲೆಬ್ರಿಟಿ ಸ್ಟೇಟಸ್ಗೆ ಹೋದ ನಂತರ ಬಹುಶಃ ಆ ಯಶಸ್ಸಿನ ಕಾರಣಕ್ಕೋ ಅಥವಾ ಆ ಯಶಸ್ಸನ್ನ ಅವರಿಗೆ ನಿರ್ವಹಣೆ ಮಾಡಲಿಕ್ಕೆ ಬಾರದೇ ಇದ್ದಿದ್ರಿಂದಲೋ, ಅಂದರೆ ಸಕ್ಸಸ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಬರದೇ ಇದ್ದಕ್ಕೋ, ಯಾವುದೋ ಒಂದು ಕಾರಣದಿಂದಾಗಿ ಈ ಹಂತಕ್ಕೆ ಒಂದು ಒಬ್ಬ ವ್ಯಕ್ತಿ ಇವತ್ತು ಒಂದು ಕೊಲೆಯ ಆಪಾದಿತನ ಸ್ಥಾನದಲ್ಲಿ, ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ.
ಹಾ,
ಸೊ ಈ ರೀತಿಯ ಒಂದು ಮನಸ್ಥಿತಿಗೆ ಯಾಕೆ ಹೋಗ್ತಾರೆ? ಏನಾದರೂ ಯಶಸ್ಸು ಕೆಲವರು ಹೇಳ್ತಾರೆ ಈಗ ಸಕ್ಸಸ್ ನೆತ್ತಿಗೆ ಇರೋದು ಅಂತ. ಸೊ ಆ ರೀತಿಯ ಕಾರಣವ ನೀವು ಯಾವ ರೀತಿ ನೋಡ್ತೀರಿ ಇದನ್ನ ಅಂತ?
ಅದೇ ಇವಾಗ ಏನಂದ್ರೆ ಸಹಜವಾಗಿ ಕೆಲವ್ರಿಗೆ ಫೇಲ್ಯೂರ್ ಹ್ಯಾಂಡಲ್ ಮಾಡಕ್ ಬರೋದಿಲ್ಲ, ತಮ್ತನನ ಕಳ್ಕೊಂಡ್ಬಿಡ್ತಾರೆ ಅಥವಾ ಬೇರೆ ರೀತಿಯಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ ಅವ್ರ ಮೈಂಡ್ ಸೆಟ್ ಆಗ್ಲಿ ಅವ್ರ ಬಿಹೇವಿಯರ್ ಆಗ್ಲಿ.
ಹಾ ಹಾ
ಅದೇ ರೀತಿನಲ್ಲಿ ಕೆಲವ್ರಿಗೆ ಸಕ್ಸಸ್ ಕೂಡ ಹ್ಯಾಂಡಲ್ ಮಾಡೋದನ್ನ ಅವರು ಕಲಿಯೋದಿಲ್ಲ.
ಹಾ
ಹೇಗೆ ಅಂದ್ರೆ ಆ ಒಂದು ಉನ್ನತ ಸ್ಥಾನಕ್ ನಾನ್ ಹೋದಾಗ ನಾನ್ ಹೆಂಗ್ ನಡ್ ನಡ್ಕೋಬೇಕು ಅಂದ್ರೆ ಘನತೆಯುಕ್ತವಾಗಿ, because ನಾವ್ ಅವಾಗ ಒಂದ್ ಸಮಾಜಕ್ ಮಾದರಿ ಆಗಿ ನಿಂತ್ಕೊಂತೀವಿ.
ನಿಜ.
ಅಂಡ್ ಈ ಆ ಹಂತಕ್ ಬೆಳೆಯುವಾಗ ಸಂದರ್ಭದಲ್ಲಿ ಎಲ್ಲರೂ ಕಷ್ಟ ಪಡ್ತಾರೆ. ನಾನ್ ಹೇಳ್ತಿರೋದು ಸೆಲೆಬ್ರಿಟೀಸ್ ಅಷ್ಟೇ ಅಲ್ಲ, ಬೇರೆಯವರು ಕೂಡ ತುಂಬಾ ಕಷ್ಟ ಪಟ್ಬಿಟ್ಟು ಒಂದ್ ಹಂತಕ್ ಬೆಳಿತಾರೆ. ಒಂದು ಯಾವ್ದೇ ಫೀಲ್ಡ್ ಅಲ್ಲಿ ಅಚೀವ್ ಮಾಡ್ಬೇಕಾಗ್ಲಿ ಅಥವಾ ಜನದ ಹತ್ರ ಗುರುತಿಸ್ಕೋಬೇಕಾಗ್ಲಿ, ಎಲ್ಲರೂ ಕಷ್ಟ ಪಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ ಸಮಾಜ ಹೆಂಗಿದೆ ಅಂತ ಹೇಳಿದ್ರೆ, ಈ ಕ್ರಿಕೆಟ್ ಅಲ್ಲಿ ಇರೋರು ಅಥವಾ ಟಿವಿ ಸ್ಟಾರ್ಸು, ಪಾಲಿಟಿಷಿಯನ್ಸು ಇಂಥವ್ರಿಗೆ ಫೇಮ್ ಜಾಸ್ತಿ ಸಿಗತ್ತೆ. ಹಾಗಾಗಿ ಎಲ್ಲೋ ಅವ್ರು ಲೈಮ್ ಲೈಟ್ ಅಲ್ಲಿ ನಿಂತ್ಕೊಂತಾರೆ.
ನಿಜ.
ಆ ತರ ಇರುವಾಗ ಎಲ್ಲೋ ಜವಾಬ್ದಾರಿ ಜಾಸ್ತಿನೇ ಆಗತ್ತೆ. ಮತ್ತೆ ನಾನ್ ಎಂತ ಮಾದರಿನ ಹುಟ್ಟಾಕ್ತಾ ಇದ್ದೀನಿ, ಯಾವ ರೀತಿ ನನ್ನನ್ನ ನಾನು ದರ್ಶಿಸ್ಕೊಂತಾ ಇದ್ದೀನಿ ಅನ್ನೋದು ಜನಕ್ಕೆ ಆ ಜವಾಬ್ದಾರಿ ಆಗ್ಬೇಕೇ ಹೊರತು, ಬಟ್ ಕೆಲವ್ರು ಏನ್ ಮಾಡ್ತಾ ಇದಾರೆ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂತಾ ಇದಾರೆ. ಓಕೆ, ಅಂದ್ರೆ ನಾನ್ ಏನೇ ಮಾಡಿದ್ರು ನಡಿಯತ್ತೆ, ನಾನ್ ಏನ್ ತಪ್ಪುಗಳ್ ಮಾಡಿದ್ರು ಹೆಂಗೋ ಮುಚ್ಚಾಕೊಳ್ತೀವಿ, because ನಮ್ಮ ಹತ್ರ ದುಡ್ಡಿದೆ, ಇನ್ಫ್ಲೂಯೆನ್ಸ್ ಇದೆ, ಅಂದ್ರೆ ಎಲ್ಲ ಅಧಿಕಾರದಲ್ಲಿ ಇರೋರೆಲ್ಲ ಪರಿಚಯ ಇದಾರೆ ಅಂತ.
ಹೌದು, ನಿಜ,
ಸೊ ಆ ತರ ತಿರ್ಕೊಂಡಾಗ ಆಟಿಟ್ಯೂಡ್ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ.
ಹೌದು, ಕರೆಕ್ಟ್. ಬಹುಶಃ ಈ ಈ ಪ್ರಕರಣದಲ್ಲೂ ಕೂಡ ಅದೇ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ಬಹಳ ಅತಿ ದೊಡ್ಡ ಫ್ಯಾನ್ ಬೇಸ್ ಇರುವಂತ ನಟ Darshan, huge fan fan base ಇದೆ ಅನ್ನೋದು ಅವರ ಖ್ಯಾತಿಯಲ್ಲೊಂದು.
ಹೌದು,
ಆದ್ರೆ ಆ ಖ್ಯಾತಿಯೇ ಇವತ್ತು ಈ ಕುಖ್ಯಾತಿಗೂ ಕೂಡ ಕಾರಣ ಆಯ್ತಾ ಅಂತ ಸಹಜವಾಗಿ ಅನ್ಸುತ್ತೆ. ನೋಡಿ, ಅವರು ಬಹಳ ದೊಡ್ಡ ಸಕ್ಸಸ್ ನ ನೋಡಿದ್ದಾರೆ. ಈಗ ತೀರಾ ಇತ್ತೀಚೆಗೆ ಕೂಡ ಕಾಟೇರ ಅನ್ನುವಂಥ ಸಿನಿಮಾ ಬಂತು, ಅದು ಕೂಡ ಹ್ಯೂಜ್ ಹಿಟ್ ಆಯ್ತು.
ಕರೆಕ್ಟ್.
ಸೊ ಆ ಸಕ್ಸಸ್ ಒಂದ್ ಕಡೆ, ಇನ್ನೊಂದ್ ಕಡೆ ನಿರಂತರವಾಗಿ ಈ ರೀತಿಯ ಅಪರಾಧಗಳಲ್ಲಿ ಭಾಗಿಯಾಗಿರೋದು ಕೂಡ ನಾವು ನೋಡ್ತೀವಿ. ಅಂದ್ರೆ ಇದ್ಯಾವ ಮನಸ್ಥಿತಿ? ಒಂದ್ ಕಡೆ ಒಂದು ಒಳ್ಳೆತನವು, ಯಾರಿಗೋ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಕೆಲವರು, ಇನ್ ಕೆಲವರು ಅವರ ಜೊತೆ ಕೆಲಸ ಮಾಡೋರಿಗೆ ಸಹಾಯ ಮಾಡ್ತಾರೆ ಅಂತಾರೆ. ಒಂದ್ ಕಡೆ ಆ ಒಳ್ಳೆಯತನದ ಮುಖ, ಇನ್ನೊಂದ್ ಕಡೆ ಈ ಕ್ರೌರ್ಯದ ಮುಖ, ಈ ದ್ವಿತ್ವ ಇದೆಯಲ್ಲ, ಇದ್ಯಾಕೆ?
ಯಾರ್ದೇ ವ್ಯಕ್ತಿ ಬಗ್ಗೆ ನಾವು ಅವ್ರನ್ನ ಆಳವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಥವಾ ಅವ್ರನ್ನ ಪರೀಕ್ಷೆಗೆ ಒಳಗೊಳ್ಸಿಲ್ಲ ಅಂದ್ರೆ ಅವ್ರ ಬಗ್ಗೆ ನಾವು ಮಾತಾಡೋದ್ ತಪ್ಪಾಗತ್ತೆ. ಬಟ್ ಈ ಸಂದರ್ಭನ ನಾನು ವಿವ ವಿಶ್ಲೇಷಣೆ ಮಾಡ್ಬೇಕಂದ್ರೆ ಏನಾಗುತ್ತೆ, ಇವ್ರು ಎಷ್ಟೊಂದ್ ಸತಿ ನೀವೇ ಹೇಳಿದ್ರಿ ಪದೇ ಪದೇ ಈ ತರ ಮಾಡ್ತಾ ಇದಾರೆ ಅಂದ್ರೆ ಏನೋ ಕೋಪಕ್ಕಾಗ್ಲಿ ಏನೋ ಒಂದು ಕಮೆಂಟ್ ಮಾಡಿ ಆ ತರದೆಲ್ಲ ಕಷ್ಟಕ್ಕೆ ಸಿಗಾಕೊಂಡಿರೋದ್ ಮುಂಚೆನೂ ಇದೆ.
ಹೌದು
ಬಟ್ ಪ್ರತಿ ಹಂತದಲ್ಲೂ ಏನಾಗ್ತಿತ್ತು, ಆ ಅವ್ರನ್ನ ಸಪೋರ್ಟ್ ಮಾಡ್ತಿರೋ ಜನ ಹಂಗೆ ಇದ್ರು, ನ್ಯೂಟ್ರಲ್ ಆಗಿರ್ತಿದ್ರು ಅಥವಾ ಅವ್ರ ಪರಾನೇ ಮಾತಾಡ್ತಿದ್ರು, ಅವ್ರ ಏನೇ ಮಾಡ್ಲಿ ನಮ್ಗೆ ಅವ್ರು ತುಂಬಾ ಮುಖ್ಯ ಅನ್ನೋದು.
ಹೌದು,
ಸೊ ಎಲ್ಲೋ ಆ ಹಂತದಲ್ಲೂನು ಅದು ರಾಂಗ್ ಆಯ್ತೇನೋ ಅಂತ.
ಈಗಲೂ
ಹಾ ಹಾ ಸೊ ಹೌದು.
ಈಗಲೂ ಕೂಡ ಈಗಲೂ ಕೂಡ ಹ್ಮ್
ಸೊ ಅವಾಗ ಎಲ್ಲಾದ್ರೂ ಒಂದ್ ಕಡೆ ಜನ ಅದನ್ನ ಎಚ್ಚರ ನೀಟಾಗಿ ಕೂಲಂಕುಷವಾಗಿ ಅವ್ರೇನು ಆ ಸ್ಟಾರ್ ಅನ್ನೋದು ಬಿಟ್ಟು ಹೊರತಾಗಿ ಒಂದ್ ಮನುಷ್ಯ ಈ ತರ ಮಾಡಿದ್ರೆ ಸರಿನಾ ಅನ್ನೋ ವಿಮರ್ಶೆ ಮಾಡಿದಿದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೇನು ರಿಫ್ಲೆಕ್ಟ್ ಮಾಡ್ಕೊಳಕ್ಕೆ ಅವಕಾಶ ಸಿಕ್ತಿತ್ತೇನೋ. ಇಲ್ಲಪ್ಪ ನಾ ಈ ತರ ನಡ್ಕೊಂತ ಇದೀನಿ, ನನ್ಗೆ ಆಫರ್ಸ್ ಬರೋದ್ ಕಮ್ಮಿ ಆಗ್ತಾ ಇದೆ ಅಥವಾ ಜನದ ಸಪೋರ್ಟ್ ಕಮ್ಮಿ ಆಗ್ತಾ ಇದೆ, ಹೋಗಿದ್ ಕಡೆ ನನ್ ಬಗ್ಗೆ ಕ್ರಿಟಿಸೈಸ್ ಮಾಡ್ತಾ ಇದಾರೆ ಅನ್ನುವಾಗ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೊಂಡು ಎಲ್ಲೋ ಬದ್ಲಾಗಕ್ ಅವಕಾಶ ಸಿಗ್ತಾ ಇತ್ತೇನೋ. ಬಟ್ ಇಲ್ಲ ಏನಾಗ್ತಾ ಇದೆ ಅಂದ್ರೆ ಮತ್ತೆ ಮತ್ತೆ ಪ್ರೊಟೆಕ್ಷನ್ ಸಿಗ್ತಾ ಇದೆ ಎಲ್ರಿಂದಾನು.
ಹೌದು,
ಇಲ್ಲ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಏನೋ ಆ ಅದನ್ನ ಪರ್ಸನಲೈಸ್ ಹಂಗ್ ಮಾಡ್ಕೊಂಡು ಜನ ಏನ್ ಗೊತ್ತಾ, ಇದು ಬೇರೆಯವ್ರ ಜೊತೆ ಜಗಳ ಆಡ್ತಾರೆ ಹೊರತು ಇವ್ರನ್ನ ಬಿಟ್ಕೊಡೋದಿಲ್ಲ. ನಾನ್ ಅದನ್ನ ನೋಡಿದ್ದೀನಿ ಸುಮಾರ್ ಕೇಸಸ್ ಅಲ್ಲಿ.
ಹೌದು. ಹ್ಮ್
ನಮ್ ಮನೆಯವ್ರನ್ನ, ನಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ನ ಎದುರಾಕೊಂಡ್ಬಿಡ್ತೀವಿ ಅಂತ ಕೇಸಸ್ ಅಲ್ಲಿ.
ಓಕೆ
ಬಟ್ ಯಾರೋ ಹೊರಗಡೆ ನಾವ್ ಸೆಲೆಬ್ರಿಟಿ ಅಂತ ನಾವ್ ಏನ್ ಅವ್ರನ್ನ ಒಂದ್ ಪರ್ಸೀವ್ ಮಾಡ್ಕೊಂಡು ಅವ್ರನ್ನ ಆರಾಧನೆ ಮಾಡ್ತಿರ್ತೀವಲ್ವಾ, ಆವಾಗ ಅಂತವ್ರನ್ನ ಬಿಟ್ಕೊಡಕ್ ರೆಡಿ ಇರೋದಿಲ್ಲ.
ಹೌದು.
ನನ್ಗೆ ಪ್ರಾಬ್ಲಮ್ ಎಲ್ಲಿ ಕಾಣಿಸೋದು ಅಂದ್ರೆ, ಈ ಆ ರೇಂಜ್ ಆರಾಧಿಸ್ತಾರಲ್ಲ, ನನ್ ಅಲ್ಲಿ ಪ್ರಾಬ್ಲಮ್ ಬರೋದು.
ಹ್ಮ್ ಹ್ಮ್ ಕರೆಕ್ಟ್.
ಯಾಕೆ ಅವ್ರನ್ನ ನಾವು ಅಷ್ಟು ರೆಸ್ಪೆಕ್ಟ್ ಮಾಡುವಾಗ ಏನು ಮಾನದಂಡ ಇಟ್ಕೊಂಡ್ ಮಾಡ್ತಾ ಇದೀವಿ? ಸೊ ಅಂತವ್ರನ್ನ ನಾವು ಓಕೆ I ನಾನ್ ಅವ್ರ ಫ್ಯಾನ್ ಅಂತ ಹೇಳ್ಕೊಂಡ್ಬಿಟ್ರೆ ಅವ್ರ ಏನೇ ಮಾಡಿದ್ರು ನಾನ್ ಫ್ಯಾನ್ ಆಗಿರ್ತೀನ, ಅವ್ರ ಏನೇ ಮಾಡಿದ್ರು ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನ?
ನಿಜ. ಕರೆಕ್ಟ್.
Because ನನ್ ಇನ್ನೊಂದ್ ಏನ್ ನಾವ್ ನೋಡ್ತಾ ಇರೋದು ಅಂದ್ರೆ, ಈ ಜನಸಾಮಾನ್ಯರಲ್ಲಿ ಎಸ್ಪೆಷಲಿ ಏನ್ ಕ್ರೇಜ್ ಬರ್ತಾ ಇದೆ ಅಂದ್ರೆ, ಸೆಲೆಬ್ರಿಟೀಸ್ ಜೊತೆ ಕಾಣಿಸ್ಕೋಬೇಕು, ಅವ್ರ ಜೊತೆ ಪಾರ್ಟಿ ಮಾಡ್ಬೇಕು, ಅವ್ರ ಜೊತೆ ಫೋಟೋಸ್ ತಕ್ಕೋಬೇಕು, ಅದನ್ನ ನಾನು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ಕೋಬೇಕು.
ಹೌದು.
ಇದು ಹೊಸದಾಗ್ ಹುಟ್ಕೊಂತ ಇರೋಂತ ಪ್ರಾಬ್ಲಮ್. ಸಾಮಾಜಿಕ ಜಾಲತಾಣ ಎಷ್ಟು ಮಟ್ಟಿಗೆ ಬೆಳೀತಾ ಇದೆಯೋ ಅವಾಗಿಂದ ಹೊಸದಾಗ್ ಶುರು ಆಗ್ತಿರೋ ಪ್ರಾಬ್ಲಮ್ ಏನಂದ್ರೆ ಇದು. ಒಟ್ನಲ್ಲಿ ಅವ್ರನ್ನ ಮೀಟ್ ಮಾಡ್ಬೇಕು, ಅವ್ರ ಜೊತೆ ಕಾಣಿಸ್ಕೋಬೇಕು, ಅವ್ರ ಜೊತೆ ಒಂದ್ ಫೋಟೋ ತಕ್ಕೋಬೇಕು, ಅಂಡ್ ಅವ್ರನ್ನ ಮೀಟ್ ಮಾಡಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನಾವ್ ನೋಡಿದೀವಿ ಎಷ್ಟೊಂದ್ ಸತಿ ಬರ್ಡೇ ಸೆಲೆಬ್ರೇಷನ್ ಅಲ್ಲಿ ಅಥವಾ ಅವ್ರನ್ನ ಮೀಟ್ ಮಾಡಕ್ಕಾಗಿ ಅವ್ರ ಎಷ್ಟೊಂದ್ ಪ್ರಾಣಗಳು ಕೂಡ ಹೋಗಿದೆ. ಅಂದ್ರೆ ಆ ಲೆಕ್ಕಕ್ಕೆ ಹಾ ಆ ಲೆಕ್ಕಕ್ಕೆ ಅಭಿಮಾನ ಯಾಕ್ ಬೆಳೆಸ್ಕೊಂತಾರೆ ಜನ ಅನ್ನೋದು ಒಂದು ನನ್ಗೆ ತುಂಬಾ ಕನ್ಸರ್ನ್ ಆಗಿದೆ.
ಹೌದು. ನಿಜ.
Because ಆ ತರ ನಾವ್ ಮಾಡುವಾಗ ನಮ್ ಮನೆಯವ್ರ ಬಗ್ಗೆ ಅಥವಾ ನಮ್ ಬಗ್ಗೆ ಕಾಳಜಿ ಮಾಡುವಂತ ವ್ಯಕ್ತಿಗಳ ಬಗ್ಗೆ ಅವ್ರಕ್ಕಿಂತಾನು ಇವ್ರು ಮುಖ್ಯ ಆಗ್ತಾರ, ಅದನ್ನ ಯಾಕೆ ಜನ ಯೋಚನೆ ಮಾಡೋದಿಲ್ಲ ಅನ್ನೋದು ಒಂದ್ ಕನ್ಸರ್ನ್ ಇದೆ ನಂಗೆ.
ನಿಜ. ಅಲ್ಲ, ಅಟ್ the same time ಏನಾಗುತ್ತೆ, ಅವರು ಆ ಆರಾಧನೆಯಿಂದ ಅವರು ಕೋಟ್ಯಾಂತರ ರೂಪಾಯಿ ದುಡಿತಾರೆ. ಅದು ಹೇಗಾಗುತ್ತೆ ಅಂದ್ರೆ ಆ ಸಕ್ಸಸ್ ಬರ್ತಾ ಹೋಗುತ್ತೆ, ಇವರು ಬ್ಲೈಂಡ್ ಆಗಿ ಆರಾಧನೆ ಮಾಡ್ತಾ ಹೋಗ್ತಾರೆ. ಒಂದು ಕುರುಡು ಅಭಿಮಾನವನ್ನ ತೋರಿಸಿದಾಗ ಅದರ ಗೇನ್ ಅವ್ರಿಗೆ ಸಿಗ್ತಾ ಹೋಗುತ್ತೆ. ಅದರ ಲಾಭವನ್ನ ಆ ಸೆಲೆಬ್ರಿಟಿ ತಗೋತಾ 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 ಅವರು ನೂರಾರು ಕೋಟಿ ಸಾವಿರಾರು ಕೋಟಿ ನೋಡ್ತಾರೆ, ಅಲ್ಲಿ ಅವರೇ ಕಳೆದು ಹೋಗ್ಬಿಡ್ತಾರಾ ಅಂತ.
ಹೌದು, because ಇವಾಗ ಈ ಸೆಲೆಬ್ರಿಟೀಸ್ ಫೇಮ್ ಇರೋದ್ರಿಂದ ಅಥವಾ ಜನ ಅವ್ರನ್ನ ಆ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಇಟ್ಟು ಪೂಜಿಸ್ತಾರೆ ಅನ್ನೋ ಕಾರಣಕ್ಕೇನೆ ಅವ್ರಿಗೆ ಎಂಡೋರ್ಸ್ಮೆಂಟ್ ಸಿಗೋದು. ಈ ಅಡ್ವರ್ಟೈಸ್ಮೆಂಟ್ಸ್ ಆಗ್ಲಿ, ಯಾವ್ದೇ ಒಂದು ಆ ಇದ್ರ ಪ್ರೋಗ್ರಾಮ್ ಅಲ್ಲಿ ಕಾಣಿಸ್ಕೊಳ್ಳೋಕು ಅವರು ಲಕ್ಷ ಕೋಟಿ ಆ ರೇಂಜ್ಗೆ ಆ ಡಿಮ್ಯಾಂಡ್ ಮಾಡ್ತಾರೆ.
ಹೌದು.
ಆಬ್ವಿಯಸ್ಲಿ ಡಿಮ್ಯಾಂಡ್ ಅಂತಾನೆ ನಾನು ಯೂಸ್ ಮಾಡಕ್ ಇಷ್ಟ ಪಡ್ತೀನಿ. Because ಎಲ್ಲೋ ನಾವು ಎಷ್ಟೊಂದ್ ಜನ ಅವ್ರ ಯೋಗ್ಯತೆ ಮೀರಿ ಕೆಲ್ಸ ಮಾಡಿದ್ರುನು ಅದು ವರ್ಷಾನ್ಗಟ್ಲೆ ದುಡಿಯಕ್ ಆಗ್ದಲೇ ಇರೋಂಥದನ್ನ ಇವರು ತ್ರೀ ಮಿನಿಟ್ಸ್ ಮಿನಿಟ್ಸ್ ಅಥವಾ ಹಾಫ್ ಅನ್ ಅವರ್ ನಲ್ಲಿ ದುಡ್ಕೊಂತಾರೆ.
ಹೌದು.
ಅಂಡ್ ಅಷ್ಟು ನಾನು ದುಡಿಯುವಾಗ ನಾನ್ ಎಲ್ಲೋ ಒಂದ್ ಚೂರ್ ಚೂರ್ ಈ ಕಡೆ ನಾನು ಕೆಲ್ಸ ಮಾಡಿ ನಾನು ಒಳ್ಳೆಯವ್ರ ಅನ್ಸ್ಕೊಳ್ಳೋದು ಏನ್ ಕಷ್ಟ ಆಗೋದಿಲ್ಲ ನನ್ಗೆ. ಇವಾಗ ಅಷ್ಟೊಂದಿದ್ರೆ ಇವಾಗ ಎಲ್ರೂನು ಕೊಡ್ತಾರೆ ಅಲ್ವಾ, ನಾನು ಚಾರಿಟಿ ಅಂತ ನಾನ್ ಕೊಡ್ತೀನಿ. ಸೊ ನಿಜವಾಗ್ಲೂ ಚಾರಿಟಿ ಕೊಡುವಂತ ಮನ್ಸು ಅವ್ರಿಗಿದ್ಯಾ ಅಥವಾ ಅದು ಕೂಡ ಒಂದ್ ಕೈಂಡ್ ಆಫ್ ಇಮೇಜ್ ಬಿಲ್ಡ್ ಮಾಡಕ್ಕೆ ಸ್ಟ್ರಾಟಜಿನ ಅಂತ ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್
Because ನಾನು ಅದಕ್ಕೆ ಹೇಳಿದ್ದು, ಒಬ್ರು ಮನುಷ್ಯನ ತೀರಾ ಅರ್ಥ ಮಾಡ್ಕೊಳ್ಳೋವರ್ಗು ನಾವ್ ಏನು ಹೇಳಕ್ ಬರೋದಿಲ್ಲ, ಅನಲೈಸ್ ಮಾಡ್ದಲೆ ಏನು ಹೇಳಕ್ ಬರೋದಿಲ್ಲ. ಬಟ್ ಈ ತರ ನೋಡಿದ್ರೆ ಆಬ್ವಿಯಸ್ ಅನ್ಸುತ್ತೆ ಅಲ್ವಾ?
ಹ್ಮ್
ಆಬ್ವಿಯಸ್ಲಿ ಇವಾಗ ನನ್ನ ಹತ್ರ ಇವಾಗ ನನ್ನ ಹತ್ರ ಸಾವಿರ ರೂಪಾಯಿ ಇದೆ ಅಂದ್ರೆ ನಾನು ಅದ್ರ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂದ್ರೆ ಅದು ಓಕೆ, ಏನೋ ಒಂದ್ ಹೆಲ್ಪಿಂಗ್ ನೇಚರ್ ಅಂತ ಹೇಳ್ಬೋದು. ಬಟ್ ನನ್ನ ಹತ್ರ ಸಾವಿರಾರು ಕೋಟಿ ಇರುವಾಗ ನಾನ್ ಯಾರಿಗೋ ಎರಡ್ ಲಕ್ಷ ಕೊಟ್ರೆ ಅದ್ರಲ್ಲಿ ಏನೋ ವ್ಯತ್ಯಾಸ ಆಗೋದಿಲ್ಲ, ನನ್ಗೆ ಏನೋ ತೊಂದ್ರೆ ಆಗೋದಿಲ್ಲ.
ಹೌದು ಹೌದು
ಸೊ ಅದನ್ನ ಒಳ್ಳೆತನ ಅಂತ ಹೆಂಗ್ ನೋಡಕ್ ಆಗತ್ತೆ ಅನ್ನೋದು ಇನ್ನೊಂದು ಕನ್ಸರ್ನ್ ನನ್ಗೆ.
ಕರೆಕ್ಟ್. ಮತ್ತೆ ನೋಡಿ, ಈ ಆರಾಧನೆಯ ಮೂಲಕ ಅವರು ಹೀಗೆ ನೀವು ಹೇಳಿದ್ರಲ್ಲ, ಬಹಳ ಸುಲಭವಾಗಿ ಕೋಟಿ ಕೋಟಿ ಹಣವನ್ನ ನೋಡ್ತಾರೆ. ಆ ಒಂದು ಸೆಲೆಬ್ರಿಟಿ ಸ್ಟೇಟಸ್, ಆ ದುಡ್ಡು, ಈ ಕಾರಣಕ್ಕಾಗಿ.